ಎಲ್ಲರಿಗೂ ನಮಸ್ಕಾರ, ರೇಣುಕಾ ಮನೆ ಅಡುಗೆಗೆ ಸ್ವಾಗತ. ಇವತ್ತು ನಾವು ಕಡಲೆಬೇಳೆ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಕಡಲೆಬೇಳೆನ ತೊಳೆದು ಅದಕ್ಕೆ 4 ಕಪ್ ಆಗುವಷ್ಟು ನೀರನ್ನು ಹಾಕಿ ಕುಕ್ಕರಲ್ಲಿ ಬೇಯಕ್ಕಿಟ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಬೇಯೋಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳೋದ್ರಿಂದ ಸುಮಾರು 4ರಿಂದ 5 ವಿಜಲ್ ಹೊಡೆಸ್ಕೊಳ್ಳೋಣ. ಹಾಗೆ ಕುಕ್ಕರ್ ಆರೋಕ್ಕೆ ಬಿಟ್ಬಿಡೋಣ. ಪಕ್ಕದಲ್ಲೇ ಒಂದು ಹಂಚಲ್ಲಿ ಗಸಗಸೆ ಹುರ್ಕೊಳ್ಳೋಣ. ಈ ರೀತಿ ಬಟ್ಟೆ ಸಹಾಯದಿಂದ ಹುರ್ಕೊಳ್ಳೋದ್ರಿಂದ ಗಸಗಸೆ ಒಂದೇ ಸಮಕ್ಕೆ ಹುರಿಯುತ್ತೆ ಹಾಗೂ ಕೆಂಪಾಗಿ ಬರುತ್ತೆ. ಹುರ್ಕೊಂಡಿರೋ ಗಸಗಸೆನ ಮಿಕ್ಸಿ ಮಾಡಿಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಬೇಯಿಸಿಟ್ಕೊಂಡಿರೋಂಥ ಬೇಳೆನ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಹಾಕ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಇವಾಗ ನೀವು ನೋಡ್ತಾ ಇರ್ಬೋದು, ಬೇಳೆ ಪೂರ್ತಿಯಾಗಿ ಒಡೆದಿಲ್ಲ, ಹಾಗೆ ಇಡೀ ಬೇಳೆ ಹಾಗೆ ಇದೆ. ಅದರಿಂದ ನಾನಿಲ್ಲಿ ಸಾಂಬಾರ್ ಸ್ಪೂನ್ ಸಹಾಯದಿಂದ ಅದರ ಹಿಂಭಾಗದಿಂದ ಬೇಳೆನ ಉಜ್ಕೊಳ್ತಾ ಇದ್ದೀನಿ. ಸ್ಮ್ಯಾಶರ್ನಿಂದ ಮಾಡ್ಕೊಳಕ್ಕೆ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಸ್ಮ್ಯಾಶರಿಂದ ಅದನ್ನು ಮಾಡೋಕ್ಕೆ ಹೋದೆ ಅಂದರೆ ಅದು ಪೂರ್ತಿ ಒಡೆದೋಗಿ ಮುದ್ದೆ ಥರ ಆಗಿಬಿಡುತ್ತೆ, ಒಂಥರ ರಾಡಿ ಥರ ಬಂದುಬಿಡುತ್ತೆ. ಹಾಗಾಗ್ಬಿಟ್ಟು ಸಾಂಬಾರು ಸ್ಪೂನನ್ನೇ ಉಪಯೋಗಿಸಿ ಉಜ್ಕೊಂಡು. ಇವಾಗ ಬೆಲ್ಲ ಅಳತೆ ಮಾಡ್ಕೊಳ್ಳೋಣ. ನಾನು 1 ಕಪ್ಪು ಬೇಳೆ ತೊಗೊಂಡಿದ್ದೀನಲ್ವ, ಅದೇ ಕಪ್ಪಲ್ಲಿ 1.5 ಅಷ್ಟು ನಾನು ಬೆಲ್ಲ ಅಳೆದಿಟ್ಕೊಳ್ತಾ ಇದ್ದೀನಿ. ಈಗ ನಾನು ಸಿಮ್ಮಲ್ಲಿ ಇಟ್ಟಿದ್ನಲ್ವ, ಪಾಯಸ ಬೇಯ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಅದಕ್ಕೆ 2 ಸ್ಪೂನ್ ಆಗುವಷ್ಟು ನಾನು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಚಿರೋಟಿ ರವೆ ಹಾಕ್ಕೊಳ್ಳೋದ್ರಿಂದ ಪಾಯಸ ತುಂಬ ತಿಕ್ಕಾಗಿ ಬರುತ್ತೆ, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಆದರೆ ಏನು ಅಂದರೆ ನೀವು ಹಾಕ್ಕೊಂಡ ತಕ್ಷಣ ಇಮ್ಮಿಡಿಯೇಟಾಗಿ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದನ್ನು 1 ನಿಮಿಷ ಜಾಸ್ತಿ ಬಿಡೋದ್ರಿಂದನೂ ಅದು ಗಂಟಾಗಿಬಿಡುತ್ತೆ. ಸುಮಾರು 1 ನಿಮಿಷ ನಾನು ಹಾಗೆ ಬೇಯಕ್ಕಿಟ್ಬಿಟ್ಟು ಮತ್ತೆ ತೆಗೆದು ಇವಾಗ ಕೈಯಾಡ್ತಾ ಇದ್ದೀನಿ. ನೀವು ಇವಾಗ ನೀರು ಕಡಿಮೆ ಆಗಿದೆ ಅಂದ್ಕೊಂಡು ನೀರು ಹಾಕೋಕ್ಕೆ ಹೋಗಬೇಡಿ. ನಾನು ಬೆಲ್ಲ ಸೇರಿಸ್ಕೊಂಡು ಯಾವಾಗ ಕುದಿಸ್ಕೋತೀವಲ್ವ, ಬೆಲ್ಲ ಸೇರಿಸ್ಕೊಂಡ್ಮೇಲೆ ಬೆಲ್ಲ ನೀರು ಬಿಡೋದ್ರಿಂದ ಬೆಲ್ಲ ಪೂರ್ತಿ ಕರಗಿದ ಮೇಲೆ ಕ್ಲೀನಾಗಿ ಪಾಯಸ ನೀರಾಗಿ ಸ್ವಲ್ಪ ಅಂದರೆ ಇರೋದಕ್ಕಿಂತ ಥಿಕ್ನೆಸ್ ಕಡಿಮೆ ಆಗಿ ಒಂದು ಒಳ್ಳೆ ಹದಕ್ಕೆ ಬರುತ್ತೆ. ಅದಾದಮೇಲೆ ನಿಮ್ಗೇನಾದರೂ ಪಾಯಸ ತುಂಬ ಗಟ್ಟಿಯಾಗಿದೆ ಅನಿಸಿದರೆ ಮಾತ್ರ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು 1 ಕಪ್ಪಷ್ಟು ಕೊಬ್ಬರಿ ತೊಗೊಳ್ತಾ ಇದ್ದೀನಿ. ಹಾಗೆ ಆವಾಗಲೇ ನಾನೇನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಆ ಗಸಗಸೆ ಹಾಗೂ ಏಲಕ್ಕಿ ಮತ್ತು ಒಣಶುಂಠಿನ ಪುಡಿ ಮಾಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಕುದಿಯೋಕೆ ಬಿಟ್ಬಿಡಿ. ಹಾಗೆ ಇವಾಗ ಆಲ್ರೆಡಿ ಮನೆಯೆಲ್ಲ ತುಂಬ ಘಮ ಎಲ್ಲ ಬರ್ತಾ ಇದೆ, ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇದೆ. ಪಕ್ಕದಲ್ಲೇ ನಾನಿವಾಗ ಸುಮಾರು 1.5 ಸ್ಪೂನ್ ಆಗುವಷ್ಟು ತುಪ್ಪ ತಗೊಳ್ತಾ ಇದ್ದೀನಿ ಒಗ್ಗರಣೆ ಹಾಕೋಕ್ಕೆ. ತುಪ್ಪ ಸ್ವಲ್ಪ ಬಿಸಿ ಆದ ತಕ್ಷಣ ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾನು ಬಿಸಿ ಮಾಡಿಕೊಂಡು ಪಾಯಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಸುಮಾರು ಒಂದು 30 ಸೆಕೆಂಡ್ ಆದರೆ ಸಾಕು, ಅದು ಸ್ವಲ್ಪ ತುಪ್ಪದ ಫ್ಲೇವರ್ ಎಲ್ಲ ಕಡೆಯೂ ಹರಡಲಿ ಅಂತ. ಈಗ ನೋಡ್ತಾ ಇರ್ಬೋದು, ಪಾಯಸ ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಹಾಗೆ ಹಾಕಿರೋ ಎಲ್ಲ ಫ್ಲೇವರ್ಸು ಕೂಡ ಚೆನ್ನಾಗಿ ಸ್ಪ್ರೆಡ್ ಆಗಿರುತ್ತೆ ಪಾಯಸದಲ್ಲಿ. ಇಷ್ಟು ಮಾಡಿಬಿಟ್ಟು ನೀವು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೋದು.
ಈ ರೀತಿ ಪಾಯಸ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಕ್ಕರೆ ಹಾಕಿ ಮಾಡೋ ಸ್ವೀಟ್ಗಳಿಗಿಂತ ಬೆಲ್ಲ ಹಾಕಿ ಮಾಡೋ ಸ್ವೀಟ್ಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಬ್ಬ ಇದ್ದಾಗ ಅಥವಾ ಮನೇಲಿ ಏನಾದರೂ ಬರ್ತ್ಡೇ ಇದ್ದಾಗ ಈ ರೀತಿ ಒಂದ್ಸರಿ ಪಾಯಸ ಮಾಡಿ ಟ್ರೈ ಮಾಡಿ, ಮನೇಲೆಲ್ಲರೂ ತುಂಬ ಇಷ್ಟಪಡ್ತಾರೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ರೆಸಿಪಿನ ಆದಷ್ಟು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ.